ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
8ನೇ ತರಗತಿ ವಿಜ್ಞಾನ ಪಾಠದ ಪ್ರಶ್ನೋತ್ತರಗಳು. ಅದರಲ್ಲಿ ಎರಡನೇ ಪಾಠ ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು ಅಂತ. ಅದರಲ್ಲಿ ಅಭ್ಯಾಸ ಲೆಕ್ಕಗಳು. ಅದರಲ್ಲಿ ಮೊದಲನೇ ಮೇನು ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರದಿಂದ ಭರ್ತಿ ಮಾಡಿ ಅಂತ. ಅದರಲ್ಲಿ ಮೊದಲನೇದು ಸೂಕ್ಷ್ಮ ಜೀವಿಗಳನ್ನು ಡ್ಯಾಶ್ ಉಪಕರಣದ ಸಹಾಯದಿಂದ ಕಾಣಬಹುದು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಸೂಕ್ಷ್ಮದರ್ಶಕ ಅಂತ. ಇನ್ನು ಎರಡನೇ ಪ್ರಶ್ನೆ, ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲು ನೀಲಿ ಹಸಿರು ಶೈವಲಗಳು ಗಾಳಿಯಿಂದ ನೇರವಾಗಿ ಡ್ಯಾಶನ್ನು ಸ್ಥಿರೀಕರಿಸ್ತವೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ನೈಟ್ರೋಜನ್ ಅಂತ. ಇನ್ನು ಮೂರನೇ ಪ್ರಶ್ನೆ, ಆಲ್ಕೋಹಾಲನ್ನು is to dash ಸೂಕ್ಷ್ಮಜೀವಿಯ ಸಹಾಯದಿಂದ ಉತ್ಪತ್ತಿ ಮಾಡಲಾಗುತ್ತದೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಈಸ್ಟ್ ಅನ್ನೋದಾಗಿದೆ. ಇನ್ನು ನಾಲ್ಕನೇದು, ಕಾಲರಾ ರೋಗವು ಡ್ಯಾಶ್ದಿಂದ ಉಂಟಾಗುತ್ತದೆ ಅಂದರೆ ಯಾವ ಬ್ಯಾಕ್ಟೀರಿಯಾದಿಂದ, ಯಾವ ಇದರಿಂದ ಉಂಟಾಗುತ್ತೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತೆ ಅಂತ. ಇನ್ನು ಎರಡನೇ ಮೇನು ಸರಿಯಾದ ಉತ್ತರವನ್ನು ಗುರುತಿಸಿ ಅಂತ. ಇದರ ಉತ್ಪಾದನೆಯಲ್ಲಿ ಈಸ್ಟನ್ನು ಬಳಸಲಾಗುತ್ತೆ ಅಂತ. ಸಕ್ಕರೆ, ಆಲ್ಕೋಹಾಲು, ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಆಕ್ಸಿಜನ್ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಆಲ್ಕೋಹಾಲ್ ಅಂತ ಆಗಿದೆ. ಇನ್ನು ಅದರಲ್ಲಿ ಎರಡನೇದು, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರತಿಜೈವಿಕವಾಗಿದೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಸ್ಟ್ರೆಪ್ಟೊಮೈಸಿನ್ ಅಂತ. ಸ್ಟ್ರೆಪ್ಟೊಮೈಸಿನ್ ಅನ್ನೋದಾಗಿದೆ, ಆಪ್ಷನ್ 2. ಇನ್ನು ಮೂರನೇದು, ಮಲೇರಿಯಾ ರೋಗಕ್ಕೆ ಕಾರಣವಾಗುವ ಪ್ರೋಟೋಸೋವಾಗಳ ವಾಹಕ ಯಾವುದು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಮಲೇರಿಯಾ ರೋಗಕ್ಕೆ ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆ ಕಡಿತ ಕಾರಣ ಆಗಿದೆ. ಇನ್ನು ಡಿ, ಸಂಪರ್ಕದಿಂದ ಹರಡುವ ರೋಗಗಳ ಅತ್ಯಂತ ಸಾಮಾನ್ಯ ವಾಹಕ ಯಾವುದು ಅಂತ. ಅಂದರೆ ಯಾವುದರಿಂದ ಬೇಗ ರೋಗ ಹರಡ್ತವೆ ಕಾಮನ್ ಆಗಿ ಅಂತ. ಇರುವೆ, ನೊಣ, ಡ್ರ್ಯಾಗನ್ ಫ್ಲೈ ಮತ್ತು ಜೇಡ ಅಂತ. ನೊಣದಿಂದ ಅತಿ ಹೆಚ್ಚು ರೋಗಗಳು ಹರಡ್ತವೆ ಅಂತ. ಸರಿಯಾದಂಥ ಉತ್ತರ ನೊಣ.
ಇನ್ನು ಬ್ರೆಡ್ ಅಥವಾ ಇಡ್ಲಿ ಹಿಟ್ಟು ಉಬ್ಬುವುದು ಈ ಕಾರಣದಿಂದಾಗಿ ಅಂತ. ಶಾಖ, ರುಬ್ಬುವಿಕೆ, ಈಸ್ಟ್ ಕೋಶಗಳ ಬೆಳವಣಿಗೆ ಮತ್ತು ನಾದುವಿಕೆ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಈಸ್ಟ್ ಕೋಶಗಳು ಬೆಳೆದ್ಬಿಟ್ಟು ಅವುಗಳ ಸಂತಾನೋತ್ಪತ್ತಿ ಜಾಸ್ತಿ ಆಗುತ್ತೆ. ಅವುಗಳು ಏನು ಉಸಿರಾಡಿದಾಗ ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗುತ್ತಲ್ಲ, ಅದರಿಂದ ಈ ಬ್ರೆಡ್ ಅಥವಾ ಇಡ್ಲಿ ಹಿಟ್ಟು ಉಬ್ಬೋದಕ್ಕೆ ಕಾರಣ ಆಗತ್ತೆ. ಸಕ್ಕರೆಯನ್ನು ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆಯನ್ನು ಏನಂತ ಕರೀತಾರೆ ಅಂತ. ನೈಟ್ರೋಜನ್ ಸ್ಥಿರೀಕರಣ, ಶಿಲೀಂಧ್ರಗಳ ಬೆಳವಣಿಗೆ, ಹುದುಗುವಿಕೆ, ಸೋಂಕು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಹುದುಗುವಿಕೆ ಅನ್ನೋದಾಗಿದೆ. ಈಗ ಎ ಪಟ್ಟಿಯಲ್ಲಿ ನೀಡಿರುವ ಸೂಕ್ಷ್ಮಜೀವಿಗಳನ್ನು ಬಿ ಪಟ್ಟಿಯಲ್ಲಿ ಕೊಟ್ಟಿರುವ ಅವುಗಳ ಕಾರ್ಯಕ್ಕೆ ಅನುಗುಣವಾಗಿ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಬ್ಯಾಕ್ಟೀರಿಯಾ, ರೈಬೋಸಿಯಮ್ಮು, ಲ್ಯಾಕ್ಟೋಬ್ಯಾಸಿಲಸ್ಸು, is to, protozoa, virus ಅಂತ ಕೊಟ್ಟಿದ್ದಾರೆ. ಈ ಕಡೆ ನೈಟ್ರೋಜನ್ ಸ್ಥಿರೀಕರಣ, ಮೊಸರು ಉಂಟಾಗುವಿಕೆ, ಬ್ರೆಡ್ ತಯಾರಿಕೆ, ಮಲೇರಿಯಾ ಕಾರಣ, ಕಾಲರಾಗೆ ಕಾರಣ, ಏಡ್ಸ್ಗೆ ಕಾರಣ, ಪ್ರತಿಜೈವಿಕಗಳ ಉತ್ಪತ್ತಿ ಅಂತ ಕೊಟ್ಟಿದ್ದಾರೆ. ಈಗ ನೋಡೋಣ, ಬ್ಯಾಕ್ಟೀರಿಯಾ ಏನಿದೆ ಅದು ಕಾಲರಕ್ಕೆ ಕಾರಣ ಆಗುತ್ತೆ. ಇನ್ನು ರೈಸೋಬಿಯಂ ಅನ್ನೋ ಬ್ಯಾಕ್ಟೀರಿಯಾ ನೈಟ್ರೋಜನನ್ನು ಸ್ಥಿರೀಕರಣ ಮಾಡುತ್ತೆ. ಇನ್ನು ಲ್ಯಾಕ್ಟೋಬ್ಯಾಸಿಲಸ್ಸು ಹಾಲನ್ನು ಮೊಸರು ಮಾಡುತ್ತೆ. Is to bread ಉತ್ಪಾದನೆಯಲ್ಲಿ, ಕೇಕ್ ಉತ್ಪಾದನೆಯಲ್ಲಿ ತಗೊಳ್ತಾರೆ. ಇನ್ನು ಪ್ರೋಟೋಸೋವಾ ಅಂದರೆ ಮಲೇರಿಯಾಕ್ಕೆ ಕಾರಣ. ಇನ್ನು ವೈರಸ್ಸು ಏಡ್ಸ್ಗೆ ಕಾರಣ ಆಗಿದೆ. ಇಲ್ಲಿ ಪ್ರತಿಜೈವಿಕಗಳ ಉತ್ಪತ್ತಿ ಅನ್ನೋದು ಯಾವುದು ಬರೋದಿಲ್ಲ, ಹಂಗಾಗಿ ಅದನ್ನು ಬಿಡ್ತೀವಿ. ನಾಲ್ಕನೇ ಪ್ರಶ್ನೆ, ಸೂಕ್ಷ್ಮ ಜೀವಿಗಳನ್ನು ಬರಿಗಣ್ಣಿನಿಂದ ನೋಡಬಹುದೇ? ಇಲ್ಲದಿದ್ದರೆ ಅವುಗಳನ್ನು ಹೇಗೆ ನೋಡಬಹುದು ಅಂತ. ಸೂಕ್ಷ್ಮ ಜೀವಿಗಳನ್ನು ಬರಿಗಣ್ಣಿನಿಂದ ನೋಡಲಾಗುವುದಿಲ್ಲ, ಏಕೆಂದರೆ ಅವು ತುಂಬ ಚಿಕ್ಕದಾಗಿರ್ತವೆ ಮತ್ತು ಅವುಗಳನ್ನು ಸೂಕ್ಷ್ಮದರ್ಶಕದ ಸಹಾಯದಿಂದ ಮಾತ್ರ ನಾವು ನೋಡ್ಬೋದು ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ. ಸೂಕ್ಷ್ಮಜೀವಿಗಳ ಪ್ರಮುಖ ಗುಂಪುಗಳು ಯಾವುವು ಅಂತ. ಸೂಕ್ಷ್ಮಜೀವಿಗಳನ್ನು ಪ್ರಮುಖವಾಗಿ 4 ಗುಂಪುಗಳಾಗಿ ವರ್ಗೀಕರಣ ಮಾಡಲಾಗಿದೆ. ಒಂದನೇದು ಬ್ಯಾಕ್ಟೀರಿಯಾ, ಎರಡನೇದು ಶಿಲೀಂಧ್ರ, ಮೂರನೇದು ಪ್ರೋಟೋಸೋವಾ, ನಾಲ್ಕನೇದು ಶೈವಲಗಳು ಅಂತ. ಇನ್ನು ಆರನೇ ಪ್ರಶ್ನೆ, ವಾತಾವರಣದ ನೈಟ್ರೋಜನನ್ನು ಮಣ್ಣಿನಲ್ಲಿ ಸ್ಥಿರೀಕರಿಸುವ ಸೂಕ್ಷ್ಮ ಜೀವಿಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಸರಿಯಾದಂಥ ಉತ್ತರ ಮಣ್ಣಿನಲ್ಲಿರುವ ರೈಸೋಬಿಯಂ ಮತ್ತು ಕೆಲವು ನೀಲಿ ಹಸಿರು ಶೈವಲಗಳಂಥ ಬ್ಯಾಕ್ಟೀರಿಯಾಗಳು ಸಹ ವಾತಾವರಣದಿಂದ ನೈಟ್ರೋಜನನ್ನು ಸ್ಥಿರೀಕರಣ ಮಾಡ್ತವೆ ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ. ಇನ್ನು ನಮ್ಮ ಜೀವನದಲ್ಲಿ ಸೂಕ್ಷ್ಮಜೀವಿಗಳ ಉಪಯುಕ್ತತೆಯನ್ನು ಕುರಿತು 10 ಸಾಲುಗಳನ್ನು ಬರೆಯಿರಿ ಅಂತ. ಇನ್ನು ಸೂಕ್ಷ್ಮಾಣುಜೀವಿಗಳ ಪ್ರಾಮುಖ್ಯತೆ, ಇವುಗಳನ್ನು ವೈನ್ ತಯಾರಿಕೆ, ಬೇಕಿಂಗು, ಉಪ್ಪಿನಕಾಯಿ ಮತ್ತು ಇತರ ಆಹಾರ ತಯಾರಿಕೆಯ ಪ್ರಕ್ರಿಯೆಯಲ್ಲಿ ಬಳಸ್ತಾರೆ. ಈಸ್ಟನ್ನು ಆಲ್ಕೋಹಾಲು ಹುದುಗುವಿಕೆಯನ್ನು ವೈನ್ ಮತ್ತು ಬ್ರೆಡ್ ತಯಾರಿಕೆಯಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತೆ. ಇನ್ನು ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾ ಹಾಲನ್ನು ಮೊಸರು ಮಾಡುತ್ತೆ. ಮಾಲಿನ್ಯವನ್ನು ಕಡಿಮೆ ಮಾಡಲಿಕ್ಕೂ ಸಹ ಕೆಲವು ಸೂಕ್ಷ್ಮಾಣು ಜೀವಿಗಳನ್ನು ಬಳಸಲಾಗುತ್ತೆ. ಇನ್ನು ವಾತಾವರಣದ ಸಾರಜನಕವನ್ನು ಸ್ಥಿರೀಕರಿಸುವ ಮೂಲಕ, ಸಾರಜನಕ ಅಂತಂದರೆ ಇಲ್ಲಿ ನೈಟ್ರೋಜನ್ ಇದು, ಸ್ಥಿರೀಕರಿಸುವ ಮೂಲಕ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಲಿಕ್ಕೆ ಇವುಗಳನ್ನು ಬಳಸಲಾಗುತ್ತೆ. ಇನ್ನು ಅನೇಕ ಔಷಧಿಗಳು ಮತ್ತು ಪ್ರತಿಜೈವಿಕಗಳು ಅಂದರೆ ಆ್ಯಂಟಿಬಾಡಿ ತಯಾರಿಸಲಿಕ್ಕೂ ಸಹ ಸೂಕ್ಷ್ಮಜೀವಿಗಳನ್ನು ಉಪಯೋಗ ಮಾಡಿಕೊಳ್ಳಲಾಗುತ್ತೆ. ಕೆಲವು ಸೂಕ್ಷ್ಮಜೀವಿಗಳನ್ನು ಒಳಚರಂಡಿ ಮತ್ತು ಕೈಗಾರಿಕಾ ಜೈವಿಕ ಸಂಸ್ಕರಣೆಯಲ್ಲೂ ಸಹ ಬಳಸಲಾಗುತ್ತೆ. ಇದು ಸೂಕ್ಷ್ಮಜೀವಿಗಳ ಪ್ರಾಮುಖ್ಯತೆ ಆಗಿದೆ.
ಇನ್ನು ಸೂಕ್ಷ್ಮಜೀವಿಗಳಿಂದ ಉಂಟಾಗುವ ಹಾನಿಗಳ ಕುರಿತು ಸಂಕ್ಷಿಪ್ತವಾಗಿ ಟಿಪ್ಪಣಿ ಬರೀರಿ ಅಂತ ಕೊಟ್ಟಿದ್ದಾರೆ. ಸೂಕ್ಷ್ಮಜೀವಿಗಳು ಅನೇಕ ವಿಧದಲ್ಲಿ ಹಾನಿಕಾರಕವೂ ಸಹ ಆಗಿದ್ದವು. ಕೆಲವು ಸೂಕ್ಷ್ಮಾಣುಜೀವಿಗಳು ಮನುಷ್ಯರು, ಸಸ್ಯರು ಮತ್ತು ಪ್ರಾಣಿಗಳಲ್ಲಿ ರೋಗಗಳನ್ನು ಉಂಟು ಮಾಡ್ತವೆ. ಅಂಥ ರೋಗಕಾರಕ ಸೂಕ್ಷ್ಮಾಣುಜೀವಿಗಳನ್ನು ರೋಗಕಾರಕಗಳು ಅಂತ ಕರೀತಾರೆ, ಪ್ಯಾಥೋಜನ್ಸ್ ಅಂತ ಕರೀತಾರೆ. ಕೆಲವು ಸೂಕ್ಷ್ಮಾಣುಜೀವಿಗಳು ಆಹಾರ ಮತ್ತು ಬಟ್ಟೆ, ಚರ್ಮವನ್ನು ಹಾಳು ಮಾಡ್ತವೆ. ಇನ್ನು ಕಾಲ್ರಾ, ನೆಗಡಿ, ಸಿಡುಬು, ಕ್ಷಯರೋಗ ಮನುಷ್ಯರನ್ನು ಬಾಧಿಸುವ ಕೆಲವು ಸಾಮಾನ್ಯ ಕಾಯಿಲೆಗಳು ಸೂಕ್ಷ್ಮಾಣುಜೀವಿಗಳಿಂದ ಬರ್ತಕ್ಕಂಥವಾಗಿದ್ದವು. ಇನ್ನು ಹಲವಾರು ಸೂಕ್ಷ್ಮಾಣುಜೀವಿಗಳು ಮನುಷ್ಯರಲ್ಲಿ ಮಾತ್ರವಲ್ಲದೆ ಪ್ರಾಣಿಗಳಲ್ಲೂ ರೋಗವನ್ನು ಉಂಟು ಮಾಡ್ತವೆ. ಉದಾಹರಣೆ, ಆಂಥ್ರಾಕ್ಸ್ ಅನ್ನೋದು ಬ್ಯಾಕ್ಟೀರಿಯಾದಿಂದ ಉಂಟಾಗ್ತಕ್ಕಂಥ ರೋಗವಾಗಿದ್ದು ಅಪಾಯಕಾರಿ ಆಗಿದೆ. ಇದು ಮಾನವ ಮತ್ತು ಜಾನುವಾರುಗಳಲ್ಲಿ ಉಂಟಾಗ್ತಕ್ಕಂಥ ಕಾಯಿಲೆ ಆಗಿದೆ. ಇದ್ಯಾವುದು ಆಂಥ್ರಾಕ್ಸ್ ಅನ್ನೋದು. ಇನ್ನು ಗೋಧಿ, ಅಕ್ಕಿ, ಆಲೂಗಡ್ಡೆ, ಕಬ್ಬು, ಕಿತ್ತಳೆ, ಸೇಬು ಇತರ ಸಸ್ಯಗಳಲ್ಲಿ ಈ ಸೂಕ್ಷ್ಮಾಣುಜೀವಿಗಳು ಉಂಟು ಮಾಡ್ತಕ್ಕಂಥ ರೋಗಗಳಿಂದ ಬೆಳೆಗಳ ಇಳುವರಿಯೂ ಸಹ ಕಡಿಮೆ ಆಗುತ್ತೆ. ಇವು ಸೂಕ್ಷ್ಮಾಣುಜೀವಿಗಳಿಂದ ಉಂಟಾಗ್ತಕ್ಕಂಥ ಹಾನಿಗಳ ಕುರಿತು ಸಂಕ್ಷಿಪ್ತ ಟಿಪ್ಪಣಿ ಆಗಿದೆ. ಪ್ರತಿಜೈವಿಕಗಳು ಎಂದರೇನು? ಪ್ರತಿಜೈವಿಕಗಳನ್ನು ತೆಗೆದುಕೊಳ್ಳುವಾಗ ಯಾವ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ರೋಗಕಾರಕ ಸೂಕ್ಷ್ಮಜೀವಿಗಳನ್ನು ಕೊಲ್ಲುತ್ತವೆ ಅಥವಾ ಅವುಗಳ ಬೆಳವಣಿಗೆಯನ್ನು ನಿಲ್ಲಿಸುತ್ತವೆ. ಇಂತಹ ಔಷಧಿಗಳನ್ನು ನಾವು ಪ್ರತಿಜೈವಿಕಗಳು ಅಂತ ಕರಿತೀವಿ. ಉದಾಹರಣೆ ಸ್ಟ್ರೆಪ್ಟೊಮೈಸಿನ್ನು, ಟೆಟ್ರಾಸೈಕ್ಲಿನ್ನು ಇತ್ಯಾದಿ ಆಗಿದವು. ಇನ್ನು ಪ್ರತಿಜೈವಿಕಗಳನ್ನು ತೆಗೆದುಕೊಳ್ಳುವಾಗ ಈ ಕೆಳಗಿನ ಮುನ್ನೆಚ್ಚರಿಕೆಗಳನ್ನು ನಾವು ತೆಗೆದುಕೊಳ್ಬೇಕು. ಅದು ಯಾವುದು ಅಂತಂದರೆ, ನುರಿತ ವೈದ್ಯರ ಸಲಹೆ ಮೇರೆಗೆ ಮಾತ್ರ ಪ್ರತಿಜೈವಿಕಗಳನ್ನು ತೆಗೆದುಕೊಳ್ಬೇಕು. ಅಂದರೆ ಡಾಕ್ಟ್ರ್ ಹೇಳಿದ್ರೆ ಮಾತ್ರ ತೆಗೆದುಕೊಳ್ಬೇಕು, ನಾವೇ ಹಾಗೆ ತೆಗೆದುಕೊಳ್ಬಾರ್ದು. ಇನ್ನು ವೈದ್ಯರು ಸೂಚಿಸಿದ ಅವಧಿವರೆಗೂ ಪ್ರತಿಜೈವಿಕಗಳನ್ನು ತೆಗೆದುಕೊಳ್ಬೇಕಂದ್ರೆ ಡಾಕ್ಟ್ರ್ ಎಷ್ಟು ದಿನದವರೆಗೆ ಹೇಳಿರ್ತಾರೋ ಅಷ್ಟು ದಿನದವರೆಗೂ ಆ ಕೋರ್ಸ್ ಅಂತ ಕರೀತಾರೆ, ಅದನ್ನು ನಾವು ಮುಗಿಸ್ಲೇಬೇಕು. ಅವ್ರು 2 ದಿನ ಹೇಳಿದ್ರೆ ನಾವು ಒಂದಿನ ತೆಗೆದುಕೊಳ್ಳೋದು, ಅಥವಾ ಅವ್ರು ಒಂದು ವಾರ ಹೇಳಿದ್ರೆ ನಾವು 2 ದಿನ ತಗೊಳ್ಳೋದು, ಈ ರೀತಿ ಮಾಡಬಾರ್ದು. ಇನ್ನು ಪ್ರತಿಜೈವಿಕಗಳನ್ನು ಅಗತ್ಯವಿಲ್ಲದೇ ಇದ್ದಾಗ ಅಥವಾ ತಪ್ಪಾದ ಪ್ರಮಾಣದಲ್ಲಿ ತೆಗೆದುಕೊಳ್ಳುವುದನ್ನು ಮಾಡಬಾರ್ದು ಅಂತ. ಅಂದರೆ ನಮಗೆ ಅವಶ್ಯಕತೆ ಇಲ್ಲ ಆದರೂ ನಾವು ತೆಗೆದುಕೊಳ್ತೀವಿ, ಅಥವಾ ತಪ್ಪಾದ ಪ್ರಮಾಣದಲ್ಲಿ ಅವರು ಸ್ವಲ್ಪ ಹೇಳಿರ್ತಾರೆ ನಾವು ಜಾಸ್ತಿ ತೆಗೆದುಕೊಳ್ಳೋದು, ಈ ರೀತಿ ಮಾಡಬಾರ್ದು ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ.